ಒಂದು ಶುಭ ಸಂಜೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಹೇಬ್ರು ಸಾಮಾನ್ಯ ಇಷ್ಟು ಫ್ರೀಯಾಗಿ ಕೂತಿದ್ದಾರೆ ಅಂತಂದ್ರೆ ಅದೇ ದೊಡ್ಡ ಭಾಗ್ಯ ನಮಗೆ ಅಂತ ಅನ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಇಲ್ಲಿ ಬಂದಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ಅವತ್ತು ಹಿಂಗ್ ಬಂದ್ರು, ಹಿಂಗ್ ಹೋಗ್ಬಿಟ್ರು, ಅವ್ರಿಗೆ ಬರ್ಲಿಕ್ಕೆ ಆಗ್ಲೇ ಇಲ್ಲ. ಈಗ ಎಕ್ಸ್ಟೆನ್ಷನ್ ಏರಿಯಾ ಕೂಡ ಹೋಗಿ ಬಂದ್ರು, ಅಲ್ಲೂ ಜನ ಇದ್ರು, ಈಗ ಇಲ್ಲೂ ಬಂದಿದ್ದಾರೆ. ನನಗೆ ನೀವೆಲ್ಲ ಬಂದಿದ್ದು ತುಂಬಾ ಖುಷಿ ಆಗಿದೆ. ಹಾಗೇನೆ ನಾನು ಸಾಹೇಬ್ರ ಹತ್ರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದನ್ನ ಸರ್ ಎಲ್ಲರೂ ಎ.ಕೆ ಕಾಲೋನಿ ಎ.ಕೆ ಕಾಲೋನಿ ಅಂತ ಹೇಳ್ತಾರೆ. ನನಗೆ ಅದು ಇಷ್ಟ ಆಗ್ತಾ ಇಲ್ಲ ಎ.ಕೆ ಕಾಲೋನಿ ಅಂತ ಕರೆಯಕ್ಕೆ, ಅಂಬೇಡ್ಕರ್ ಕಾಲೋನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಚೇಂಜ್ ಮಾಡಿ, ಏಕೆ ಕಾಲೇಜ್ ಚೇಂಜ್ ಮಾಡಿ.
ಹಾಗೇನೆ ಇಲ್ಲಿ ಮೂಲಭೂತ ಸೌಕರ್ಯಗಳಿದೆ ಸರ್.
ಪ್ರಭಾ, ಅದೊಂದು ಇದು ಪಾಸ್ ಮಾಡಿ, ರೆಸಲ್ಯೂಷನ್ ಪಾಸ್ ಮಾಡಿ.
ಓಕೆ,
ಅದು ಕೇಳ್ಕೊಳ್ಳಿ, ಅಂಬೇಡ್ಕರ್ ಕಾಲೋನಿ ಅಡ್ಡಿಲ್ವಾ?
ಎಲ್ಲ ಎಲ್ಲ ಈ ವಾರ್ಡಿನ ಸದಸ್ಯರಿಗೆ ತೊಂದರೆ ಇಲ್ವಾ ಅಂಬೇಡ್ಕರ್ ಕಾಲೋನಿ ಅನ್ನೋದು?
ಅಡ್ಡಿಲ್ವಾ? ಅಂಬೇಡ್ಕರ್ ಕಾಲೋನಿ ಬೇಡ, ಅಂಬೇಡ್ಕರ್ ನಗರ
ನಗರ ಅಂತ ಮಾಡ್ಬೋದು
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರ ಅಂತ ಮಾಡೋದಕ್ಕೆ.
ಇದೆ ಅಲ್ವಾ?
ಮಾಡ್ಬೋದಾ?
ಓಕೆ.
ಅಂಬೇಡ್ಕರ್ ನಗರ ಸರಿನಾ? ಓಕೆ.
ಹಾಗೇನೆ ಈ ಭಾಗದ ಜನರಿಗೆ ಸರ್ ಪಾರ್ಕ್ ಇಲ್ಲ, ಎಲ್ಲಿ ಜಾಗ ಇದೆ ಅಂತಲೂ ನನಗೆ ಗೊತ್ತಿಲ್ಲ. ನಾಗಪ್ಪ ಸರಿ ಕೇಳಬೇಕು ಸರ್, ಯಾಕಂದ್ರೆ ಇಲ್ಲಿನ ಮಕ್ಕಳಿಗೆ ಆಟಿಕೆಗಳು ಅಂತ ಆಡ್ಕೊಂಡು ಇರಕ್ಕೆ ಯಾವುದೇ ಜಾಗ ಇರೋದ್ರಿಂದ ನಾಗಪ್ಪ ಸರಿಗೆ ಕೇಳಿ ನೀವೊಂದು ಪಾರ್ಕ್ನ ಇಲ್ಲಿನ ಜನಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಹಾಗೇನೆ SFC ಫಂಡಲ್ಲಿ ನನಗೆ ತುಂಬಾ SFC ಫಂಡಲ್ಲಿ ನನಗೆ ಈ ಕಾಲೋನಿಗೆ ವ್ಯವಸ್ಥೆ ಕೂಡ ಸ್ವಲ್ಪ ಅಭಾವ, ನೀರಿನ ಅಭಾವ ಕೂಡ ಇದೆ ಸರ್. ನೀರು ಕೂಡ ಸ್ವಲ್ಪ ಸರಿಯಾದ ಸಂದರ್ಭಕ್ಕೆ ಸರಿಯಾದ ಟೈಮಿಗೆ ಬರಲ್ಲ ಅಂತೇಳಿ ಈಗಾಗಲೇ ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡೋಕ್ಕೆ ಸುಮಾರು ಜನ ಬಂದು ಕೂತಿದ್ದಾರೆ, ಅದು ನಿಮ್ಮ ಹತ್ರನೂ ಬಂದು ಹೇಳ್ತಾರೆ ಅಂತ ಅನ್ಸುತ್ತೆ. ಹಾಗೇನೆ ಈ ಭಾಗದ ಜನರಿಗೆ ಅಗತ್ಯವಾದ ನೀರಿನ ಪೂರೈಕೆಯನ್ನೇ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಇಲ್ಲಿ ಬಾವಿಗಳಿಲ್ಲ, ಅವರು ಈ ನಗರಸಭೆ ನೀರನ್ನೇ ಅವರು ನಂಬ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಸಫಿಷಿಯೆಂಟ್ ಆಗಿ ಅವರು ನೀರಿನ ಅವಶ್ಯಕತೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಸರ್ ತಮ್ಮ ಹತ್ರ ಹೇಳ್ತೀನಿ. ಹಾಗೇನೆ ಇದೇ ಸಭಾಭವನಕ್ಕೆ ಇದೇ ನಗರೋತ್ಥಾನ ಕಾಮಗಾರಿಯಲ್ಲಿ 10 ಲಕ್ಷ ರೂಪಾಯಿ ಈ ಸಮುದಾಯ ಭವನಕ್ಕೆ ಮೀಸಲಿಟ್ಟಿದ್ದಾರೆ ಸಾಹೇಬ್ರು. ಇದನ್ನ ಇನ್ನೂ ಚೆನ್ನಾಗಿ ಮಾಡ್ಬೇಕನ್ನೋ ಒಂದು ಆಸೆ ಇದೆ. ಹಾಗಾಗಿ ಸಾಹೇಬ್ರ ಅನುಮತಿ ತಗೊಂಡೆ ಇದನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನು ಆಲೋಚನೆ ಮಾಡಿ 10 ಲಕ್ಷ ರೂಪಾಯಿನ ಇದಕ್ಕೆ ನಗರೋತ್ಥಾನ ಕಾಮಗಾರಿಯಲ್ಲಿ ಇಟ್ಟಿದ್ದೀನಿ. ಹಾಗೇನೆ ಮತ್ತಿನ್ನು ಈ ಸಂದರ್ಭದಲ್ಲಿ ಮತ್ತೆ ಏನ್ ಹೇಳ್ಬೇಕು ಅಂದ್ರೆ, ಈ ಸಾಹೇಬ್ರು ಹೇಳಿದ್ದಾರೆ, ಮೇಡಮ್ ಅವರೇ ನಿಮಗೆ ಏನ್ ಕಾಮಗಾರಿ ಬೇಕು ಹೇಳಿ ನೀವು ಅಂತ ಹೇಳಿದ್ದಾರೆ. ಮತ್ತೆ ನಾ ಸಾಹೇಬ್ರ ಬಗ್ಗೆ ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನ ಹೇಳಲೇಬೇಕು. ಬಡವರ ಬಂಧು, ಬಡವ್ರ ಕಂಡ್ರೆ ಅಷ್ಟೇ ಪ್ರೀತಿ ಮಾಡುವಂತ ವ್ಯಕ್ತಿತ್ವ ಆ ಮನುಷ್ಯಂದು. ಹಾಗೇನೆ ನಂದೇ ವಾರ್ಡಲ್ಲಿ ಮೊನ್ನೆ ಪ್ರಕಾಶಣ್ಣ, ಆಟೋ ಪ್ರಕಾಶಣ್ಣ ಅಂತ ತೀರ್ಕೊಂಡು ಹೋಗಿದ್ರು. ಸಾಹೇಬ್ರು ಪಾಪ ಹೆಂಗ್, ನಾನು ಹೇಳಿರ್ಲಿಲ್ಲ ಸಾಹೇಬ್ರಿಗೆ, ಸಾಹೇಬ್ರಿಗೆ ಹೇಗ್ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ.
ಅವರು PR ಹತ್ರ ಹೇಳಿ ನನಗೆ ಫೋನ್ ಮಾಡಿಸಿದ್ರು, ಮೇಡಮ್ ಅವ್ರ ಮನೆಗೆ ಹೋಗ್ಬೇಕು ನಾನು, ನೀವು ಬರ್ರಿ ಅಂತ ಕರೆದ್ರು. ಅದು ಮಠ ಮಠ ಮಧ್ಯಾಹ್ನ, ಇನ್ನು ಸಾಹೇಬ್ರದ್ದು ಊಟ ಆಗಿರ್ಲಿಲ್ಲ, 2:15 ಆಗಿತ್ತು, ಎಲ್ಲೋ ಹೋಗಿ ಬಂದ್ರು. ತಕ್ಷಣ ಅವ್ರ ಮನೆಗೆ ಬಂದು ಪಾಪ ಯಮ್ಮ ಗೋಳೋ ಅನ್ನೋದು ನೋಡಿ, ಇಲ್ಲ ನೀವೇನು ಯೋಚನೆ ಮಾಡೋದು ಬೇಡ, ನಾನು ನಿಮಗೆ ನಿಮ್ಮ ಜೊತೆಗಿರ್ತೀನಿ, ನಿಮಗೆ ಯಾವ್ದಾದ್ರು ಒಂದು ಕೆಲಸ ಕೊಡ್ತೀನಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇದು ನಮ್ಮ ಸಾಹೇಬ್ರ ದೊಡ್ಡ.